ನಮ್ಮ ಕನ್ನಡಿಗರೆಲ್ಲರಿಗೂ ನನ್ನ ಕಡೆಯಿಂದ ಹೆಲೋ ಹಾಯ್, ಹಳ್ಳಿ Brother ಚಾನಲ್ಗೆ ಸ್ವಾಗತ. ನಾವು ಇವತ್ತು voter id ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಹೊರಗಡೆ ನಿಮಗೆ ತುಂಬ ಚಾರ್ಜ್ ಮಾಡ್ಬೋದು, ಬಟ್ ನೀವು ಈ ರೀತಿ ಅಪ್ಲೈ ಮಾಡೋದ್ರಿಂದ ಯಾವುದೇ ದುಡ್ಡಿನ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ನೀವು ನಾನು ಹೇಳ್ಕೊಡೋ ರೀತಿ ಫಾಲೋ ಮಾಡಿದ್ರೆ ಯಾರ ಹತ್ರನೂ ಹೋಗಬೇಕಿಲ್ಲ, ಯಾವ ದುಡ್ಡು ಕೊಡಬೇಕಾಗಿಲ್ಲ. ಸೊ voter id ಯಾರು ಮಾಡಿಸ್ಬಹುದು ಅಂದರೆ 18 ಇಯರ್ಸ್ ಆಗಿರೋರು ಆರ್ ಅಬೋವ್, 18+ ಇರೋರು, ಇಲ್ಲ ಅಂದರೆ you will turn 18 in few months, ಅಂದರೆ ಒಂದು 2-3 ತಿಂಗಳಲ್ಲಿ ನೀವು 18 ಆಗ್ತೀರಾ ಅನ್ನೋರು ಮಾತ್ರ ಈ ವೋಟರ್ ಐಡಿಗೆ ಅಪ್ಲೈ ಮಾಡ್ಬೋದು. ಸೊ ಮೊದಲಿಗೆ ನಾವು voter portal ecigovernment.in, so ಈ ವೆಬ್ಸೈಟ್ಗೆ ನಾವು ಬರಬೇಕಾಗತ್ತೆ. ಸೊ ಈ ವೆಬ್ಸೈಟಿಗೆ ಬಂದರೆ ಈ ರೀತಿ ನಮಗೆ ಪೇಜ್ ನೋಡಬಹುದು. ಸೊ ಇಲ್ಲಿ ನೀವು new registration for general electors, so ಈ ಒಂದು ಲಿಂಕನ್ನು ಫಿಲ್ ಫಾರ್ಮ್ 6, ಈ ಒಂದು ಫಾರ್ಮ್ 6 ಫಿಲ್ ಮಾಡಿ ರಿಜಿಸ್ಟರ್ ಮಾಡಬೇಕಾಗತ್ತೆ. ಸೊ ಮೊದಲಿಗೆ ನಾವು ಫಿಲ್ ಫಾರ್ಮ್ 6 ಅನ್ನೋ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಇಲ್ಲಿ ನೀವು ನೋಡ್ಬೋದು, ಬೈ ಚಾನ್ಸ್ ನೀವು ರಿಜಿಸ್ಟರ್ಡ್ ಇದ್ದರೆ ಆ ಪಾಸ್ವರ್ಡ್ ಯೂಸ್ ಮಾಡ್ಬೋದು. ಬೈ ಚಾನ್ಸ್ ನೀವು ರಿಜಿಸ್ಟರ್ ಆಗಿಲ್ಲ ಇಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಲ್ಲಿ ಅಂದರೆ ಸೈನ್ ಅಪ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾನು ನನ್ನ ಮೊಬೈಲ್ ನಂಬರ್ ಕೊಡ್ತೀನಿ, ಇಮೇಲ್ ಅಡ್ರೆಸ್ ಆಪ್ಷನಲ್ ಇರುತ್ತೆ. ಸೊ ನಂತರ ಈ ಕ್ಯಾಪ್ಚಾ ಕೋಡ್ನ ಕ್ಯಾಪ್ಚರ್ ಮಾಡೋಣ, ಸಿ. ಸೊ ನಂತರ ಕಂಟಿನ್ಯೂ ಕೊಡೋಣ. ಸೊ ಇಲ್ಲಿ ನಾನು ನನ್ನ ಹೆಸರನ್ನು ಕೊಡ್ತೀನಿ ಮತ್ತು ಪಾಸ್ವರ್ಡ್, ಸುಲಭದ ಪಾಸ್ವರ್ಡ್ ಇಟ್ಕೊಳ್ಳಿ, ಯಾವಾಗಲೂ ನೆನಪಿರೋ ಥರ ಪಾಸ್ವರ್ಡ್ನ ಇಟ್ಕೊಳ್ಳಿ. ಸೊ ನಂತರ ರಿಕ್ವೆಸ್ಟ್ OTP. So ಇಲ್ಲಿ ನೋಡಿ, ನನ್ನ ಒಂದು ಮೊಬೈಲ್ಗೆ ಈ ರೀತಿ ಒಂದು OTP share ಆಗಿರುತ್ತೆ. ಸೊ ಅಲ್ಲಿಂದ ನೀವು OTPನ ವೆರಿಫಿಕೇಷನ್ ಕೊಡಬೇಕಾಗತ್ತೆ. ಸೊ ಈ ಥರ ಸಕ್ಸಸ್ಫುಲ್ಲಿ ಯಾವ ಸೈನ್ಡ್ ಅಪ್ ಅಂತ ಬರುತ್ತೆ. ನಂತರ ನೀವು ನಿನ್ನ ಮೊಬೈಲ್ ಮತ್ತು ಯಾವ ಪಾಸ್ವರ್ಡ್ ಕ್ರಿಯೇಟ್ ಮಾಡಿರ್ತೀರಲ್ವ, ಅದನ್ನು ನೀವು ಇಲ್ಲಿ ಕೊಡಬೇಕಾಗತ್ತೆ. ಸೊ ನಂತರ ಈ ಕ್ಯಾಪ್ಚಾ is mandatory ಇದೆ. ಸೊ ಕ್ಯಾಪ್ಚಾ ನೋಡ್ಕೊಳ್ಳಿ. ಇಲ್ಲಿ ಮತ್ತೆ ಲಾಗಿನ್ ಅಂತ ಕೇಳ್ತಾ ಇದೆ. ಈ ಲಾಗಿನ್ಗೆ ಮತ್ತೆ ಇನ್ನೊಂದು OTP generate ಆಗಿರುತ್ತೆ. ಯಾಕಿಷ್ಟು ಸೆಕ್ಯೂರಿಟಿ ಮಾಡಿದಾರೋ ಗೊತ್ತಿಲ್ಲ, ಬಟ್ ಲಾಗಿನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, Basavaraju logout profile change password. So ಈ ರೀತಿ ನೀವು ಈ ನಿಮ್ಮ ಪ್ರೊಫೈಲ್ ಮೂಲಕ ಲಾಗಿನ್ ಆಗಿ. ಸೊ ನಂತರ ಈ ಫಿಲ್ ಫಾರ್ಮ್ 6 ಇದು ಕ್ಲಿಕ್ಕಬಲ್ ಇದೆ. ಸೊ ಕ್ಲಿಕ್ ಮಾಡಿ.
ಸೊ ನಂತರ ನಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ಕೆಲವೊಂದು ಮ್ಯಾಂಡೇಟ್ರಿ ಫೀಲ್ಡ್ಸ್ನ ಎಂಟರ್ ಮಾಡಬೇಕಾಗತ್ತೆ. ಸೊ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. So click section to jump to the respective section. So ನಿಮಗೆ ಯಾವುದಾದ್ರೂ ಈ ಸೆಕ್ಷನಲ್ಲಿ ಮುಂದೆ ಏನಾದರೂ ತಪ್ಪು ಮಾಡಿದ್ದೀನಿ, ಇಲ್ಲ ಎಡಿಟ್ ಮಾಡಬೇಕು, ಇಲ್ಲ ತಪ್ಪು ಕೊಟ್ಟಿದ್ದೀನಿ ಅನ್ನೋದಾದರೆ ಡೈರೆಕ್ಟಾಗಿ ನೀವು ಬಂದು ಇಲ್ಲಿ ಕ್ಲಿಕ್ ಮಾಡ್ಬೋದು. ಸೊ ಇಲ್ಲಿ ನೋಡಿದ್ರೆ ನೀವು ಫಸ್ಟು ಏನು ಈ ಸೆಕ್ಷನಲ್ಲಿ ಸೆಲೆಕ್ಟ್ ಸ್ಟೇಟ್ ಡಿಸ್ಟ್ರಿಕ್ಟ್ ಅಂತ ಇದೆ. ಸೊ ಇಲ್ಲಿ ನೀವು the election to the electoral register officer, state ಏನಿದೆ ನಾನು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ತೀನಿ. ನಂತರ ಯಾವ ಡಿಸ್ಟ್ರಿಕ್ಟ್ ಅನ್ನು ಸೆಲೆಕ್ಟ್ ಮಾಡಿ, Number and name of assembly constituency. So number and name. So ಇಲ್ಲಿ ನೀವು ಯಾವ ಇದಕ್ಕೆ ಅಂತ ನೀವು ಸೆಲೆಕ್ಟ್ ಮಾಡಿದ್ರೆ ಅದು ನಂಬರ್ ಅದೇ ಪ್ರೀ ಪಾಪ್ಯುಲೇಟ್ ಆಗುತ್ತೆ. ಸೊ ಇಲ್ಲಿ ನೀವು ದೇವನಹಳ್ಳಿ ಅಂತ ಸೆಲೆಕ್ಟ್ ಮಾಡಿದ್ರೆ 179 ಅಂತ ಬರುತ್ತೆ, ದೊಡ್ಡಬಳ್ಳಾಪುರ 180, ಹೊಸಕೋಟೆ ಅಂದರೆ 178. ಸೊ ನೀವು ಯಾವ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡ್ತೀರಾ ಅದ್ರ ಮೇಲೆ ಈ ಒಂದು ಇದಾಗುತ್ತೆ. ಇಲ್ಲಿ ನೋಡಿ ಬೆಳಗಾಂಗೆ ಅರಬಾವಿ ಅಂದರೆ 8 ಅಂತ ಆಗುತ್ತೆ. ಸೊ ಈ ರೀತಿ ನೀವು ಈ ಥರ ಆಗುತ್ತೆ. ಸೊ ನಂತರ section B, personal details. So ಯಾರಿಗೆ ನೀವು ಮಾಡಿಸ್ಬೇಕು ಅಂದರೆ ಯಾರಿಗೆ voter ID ನೀವು ಮಾಡಿಸ್ಬೇಕು. ಸೊ ಅವರದ್ದು ನೀವು ಇಲ್ಲಿ ಫಸ್ಟ್ ನೇಮ್ ಅಂತ ಕೊಡಬೇಕಾಗತ್ತೆ. ಇಲ್ಲಿ ನೀವು ಕನ್ನಡ ಅದೇ ಕನ್ವರ್ಟ್ ಆಗುತ್ತೆ. ಸೊ ಒಂದು ಫೋಟೋಗ್ರಾಫ್ ಇಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಇದು ನಮ್ಮ personal details. Next relative details ಅನ್ನೋ ಒಂದು ಸೆಕ್ಷನ್ ಇದೆ. ಸೊ ನಿಮಗೆ ಅಪ್ಲಿಕೆಂಟ್ಗೆ father, mother, husband or wife. So ಇಲ್ಲಿ ಯಾವುದಾದ್ರೂ ನೀವು ಸೆಲೆಕ್ಟ್ ಮಾಡಿ ಅವ್ರ ಹೆಸರು ಮತ್ತು ಇಲ್ಲಿ ಸರ್ ನೇಮ್ಸ್ ಕೊಡಬೇಕಾಗತ್ತೆ. ಅದು ಕನ್ನಡಕ್ಕೆ ಅದೇ ಕನ್ವರ್ಟ್ ಮಾಡ್ಕೊಳ್ಳುತ್ತೆ. ಸೊ ನಂತರ ಡಿ ಸೆಕ್ಷನಲ್ಲಿ contact details, mobile number. So mobile number voter ಐಡಿಗೆ ಯಾವುದು ಲಿಂಕ್ ಮಾಡಬೇಕು ಅನ್ನೋದಾಗಿರುತ್ತೆ. ಸೊ ಜೋಪಾನವಾಗಿ ಇದನ್ನು ನೀವು ಸ್ವಲ್ಪ ನೋಡಿಕೊಂಡು ಫಿಲ್ ಮಾಡಿ. ಮತ್ತು ಅಲ್ಲಿ ಫಿಲ್ ಮಾಡಿದ್ಮೇಲೆ ಒಂದು OTP share ಆಗುತ್ತೆ. ಆ OTP ಇಲ್ಲಿ ಕೊಟ್ಟು ವೆರಿಫೈ ಮಾಡಿದ್ರೆ ನೆಕ್ಸ್ಟು ID ಕೇಳುತ್ತೆ, ಇಮೇಲ್ ID. So ಇದ್ದರೆ ಕೊಡಿ, ಇಲ್ಲಾಂದರೆ ನೆಕ್ಸ್ಟ್ಗೆ ಹೋಗಿ. ಸೊ ನಂತರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆದಮೇಲೆ ಇಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸ್. ಸೊ ಇಲ್ಲಿ ನೀವು ಆಧಾರ್ ನಂಬರ್ ಅಂತ ಈ ಒಂದು ರೇಡಿಯೋ ಬಟನ್ನ ಕ್ಲಿಕ್ ಮಾಡಿ. ಸೊ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಇಲ್ಲಿ ಕೊಡಬೇಕಾಗತ್ತೆ. ನಂತರ ಜೆಂಡರ್. ಸೊ ಇಲ್ಲಿ gender male, female, third gender ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ date of birth details, self attested copy of document supporting age proof attached. So ಇಲ್ಲಿ ನಿಮ್ಮ ಬರ್ತ್ ಸರ್ಟಿಫಿಕೇಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ಆಧಾರ್ ಕಾರ್ಡ್ದು. ಸೊ ಯಾವುದಾದ್ರೂ ಒಂದು ಸಾಫ್ಟ್ ಕಾಪಿನ ಫೈಲಲ್ಲಿ ಇಟ್ಕೊಂಡು ಇದನ್ನು ಇಲ್ಲಿ ಅಪ್ಲೋಡ್ ಮಾಡಬಹುದು. ಚೂಸ್ ಫೈಲ್ ಅಂತ ಹೇಳಿ ಆ ಒಂದು ಡೇಟ್ ಆಫ್ ಬರ್ತ್ ಪ್ರೂಫ್ಸ್ನ ಸೆಲೆಕ್ಟ್ ಮಾಡಿ.
ಅಪ್ಲೋಡ್ ಮಾಡಿ. ನಂತರ ಪ್ರೆಸೆಂಟ್ ಅಡ್ರೆಸ್ ಡೀಟೇಲ್ಸ್. ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದನ್ನು ಇಲ್ಲಿ apartment number, area number, village, town, pin code, district, state ಇದೆಲ್ಲ ಸೆಲೆಕ್ಟ್ ಮಾಡಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಸಾಫ್ಟ್ ಕಾಪಿನ ಈ ಒಂದು ಲೊಕೇಶನಲ್ಲಿ ಅಪ್ಲೋಡ್ ಮಾಡಿ. ಸೊ ನಂತರ ಡಿಸೆಬಿಲಿಟಿ ಡೀಟೇಲ್ಸ್. ನಿಮಗೆ ಯಾವುದಾದ್ರೂ ಡಿಸೆಬಿಲಿಟಿ ಅಂದರೆ if you are physically challenged ಏನಾದರೂ ಆದರೆ ಈ ಒಂದು ಇದನ್ನು ಫಿಲ್ ಮಾಡಬೇಕಾಗತ್ತೆ. ಇಲ್ಲ ನಾನು ಆರಾಮಾಗಿದ್ದೀನಿ ಅಂದರೆ ಈ ಒಂದು ಕ್ಯಾಟಗರಿನ ಸೆಕ್ಷನ್ನ ನೀವು ಇಗ್ನೋರ್ ಮಾಡ್ಬೋದು. So it's an optional. So ನೀವು ಬೈ ಚಾನ್ಸ್ ಫಿಸಿಕಲಿ ಚಾಲೆಂಜ್ಡ್ ಇದ್ದರೆ ಇದನ್ನು ಫಿಲ್ ಮಾಡಿ, ಇಲ್ಲ ಅಂದರೆ ಈ ಸೆಕ್ಷನ್ನ ಫಿಲ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಂತರ ನಮ್ಮ family member, the details of my family member already included in the electoral roll at current address with whom I currently reside. ಅಂದರೆ ನೀವು ಯಾರ ಜೊತೆ ವಾಸವಿದ್ದೀರೋ ಅವರ ಒಂದು ಡೀಟೇಲ್ಸ್ ನೀವು ಇಲ್ಲಿ ಕೊಡಬೇಕಾಗತ್ತೆ. ಸೊ ನಂತರ declaration, I am a citizen of India and place of my birth, ಯಾವ ಸ್ಟೇಟ್, ಡಿಸ್ಟ್ರಿಕ್ಟ್ ಆ್ಯಂಡ್ ವಿಲೇಜ್, ನೀವು ಯಾವತ್ತು ಅಪ್ಲೈ ಮಾಡ್ತಿದ್ದೀರಾ ಅದು. ಸೊ ಪ್ಲೇಸ್, ನಂತರ ನೆಕ್ಸ್ಟ್ ಅಂತ ಕೊಟ್ಟು ಈ ಕ್ಯಾಪ್ಚರ್ ಮಾಡಿ ಸಬ್ಮಿಟ್ ಕೊಡ್ಬೋದು ವೀಕ್ಷಕರೇ. ಸೊ ಇದು ನೀವು ಹೊಸ ವೋಟರ್ ಐಡಿಗೆ ಮಾಡಬೇಕಾಗಿರೋ ಕೆಲಸ, ಮಾಡಬೇಕಾಗಿರೋ ಡೀಟೇಲ್ಸ್ ಫಿಲ್ಲಿಂಗ್. ಸೊ ನಿಮಗೆ ಏನೇ ಒಂದು ಡೌಟ್ ಇದ್ದರೂ ದಯವಿಟ್ಟು ಕಮೆಂಟಲ್ಲಿ ತಿಳಿಸ್ಕೊಡಿ.
Bye.
ನನಗೆ ಗೊತ್ತಿದ್ದರೆ ಅದನ್ನು ಆನ್ಸರ್ ಮಾಡ್ತೀನಿ, ಗೊತ್ತಿಲ್ಲ ಅಂದರೆ ತಿಳ್ಕೊಂಡು ಆನ್ಸರ್ ಮಾಡ್ತೀನಿ. ಸೊ ಎಲ್ಲರಿಗೂ ಧನ್ಯವಾದ.
Bye.
ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ ಆಗಿದರೆ ಹಳ್ಳಿ Brother ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.